ಎಲ್ರಿಗೂ ನಮಸ್ಕಾರ. ಏನು ಇವತ್ತು ನನ್ನ ತಮ್ಮನ ಸಮಾನದಂಥ ಶ್ರೀನಾಥ್ ಅವ್ರದ್ದು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಅವರಿಗೆ ಇದೇ ಥರ ಹುಟ್ಟುಹಬ್ಬ ಶುಭಾಶಯಗಳನ್ನು ನೂರಾರು ಮಾಡಬೇಕಂತೇಳಿ ನಮ್ಮ ದೇವರ ಕುಡುಮಲ ವಿನಾಯಕ ಸ್ವಾಮಿ, ಆಂಜನೇಯ ಸ್ವಾಮಿ ದೇವರಲ್ಲಿ ಆ ದೇವರ ಹತ್ರ ಪ್ರಾರ್ಥನೆ ಮಾಡ್ತೀವಿ. ಅದೇ ರೀತಿ ನಮ್ಮ ಶ್ರೀನಾಥ್ ಅವರು ಒಳ್ಳೆಯ ಒಂದು ಸೇವೆ ಮಾಡ್ತಾ ಇರ್ತಾರೆ. ಯಾಕಂದರೆ ಒಂದು ಭೋವಿ ಜನಾಂಗದ ಯುವ ಅಧ್ಯಕ್ಷರು ಕೂಡ ಆಗಿದ್ದಾರೆ. ಯಾಕಂದರೆ ಅವರು ಒಳ್ಳೆಯ ಕೆಲಸ ಮಾಡೋದ್ರಿಂದ ಅವರಿಗೆ ಅಧ್ಯಕ್ಷ ಸ್ಥಾನವನ್ನು ಕೊಡಲು ಎಲ್ಲ ಸಮುದಾಯದ ಕೂಡ ಆಗಲಿ, ಎಲ್ಲ ಸಮುದಾಯದ ಎಲ್ಲರೂ ಅವರಿಗೆ ಒಂದು ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಆ ಜವಾಬ್ದಾರಿಯನ್ನೇ ತಾಲೂಕಲ್ಲಿ ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ಅದೇ ರೀತಿ ಅವ್ರಿಗೆ ಒಳ್ಳೆಯ ಆರೋಗ್ಯ, ಐಶ್ವರ್ಯ ಎಲ್ಲ ದೇವರು ಕೊಳ್ಳಿ, ಇನ್ನೂ ಚೆನ್ನಾಗಿ ಇನ್ನೂ ಎತ್ತರ ಬೆಳೀಲಿ, ಯಾವುದೇ ಒಂದು ರಾಜಕೀಯ ಆಗಲಿ ಬೆಳೀಲಿ, ಒಂದು ಬಿಸ್ನೆಸ್ಸಲ್ಲಾಗಲಿ ಒಳ್ಳೆಯ ಅವ್ರಿಗೆ ಒಳ್ಳೆಯ ಇದಾಗಲಿ ಅಂತೇಳಿ ಹೇಳ್ತೀನಿ. ಅದೇ ರೀತಿ ನಮ್ಮ ಸಮೃದ್ಧಿ ಸಮೃದ್ಧಿ ಮಂಜಣ್ಣ ಅವ್ರ ಎಮ್ ಎಲ್ ಎ ಅವ್ರ ಜೊತೆಯಲ್ಲೂ ಒಳನಾಟಿಗೆ ಇಟ್ಕೊಂಡಿದ್ದಾರೆ, ಒಳ್ಳೆಯ ಹೆಸರಿದೆ. ಅದೇ ರೀತಿ ನಮ್ಮ ಸಂಸದರಾದ ಮಲ್ಲೇಶ್ ಬಾಬು ಅವರನ್ನು ಕೂಡ ಜೊತೆಯಲ್ಲಿ ಕೂಡ ಒಳ್ಳೆಯ ಒಂದು ಹೆಸರಿಟ್ಕೊಂಡು ಜೊತೆಯಲ್ಲಿ ಎಲ್ಲ ಒಳ್ಳೆಯ ಕೆಲಸಗಳು ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳು ಇದೇ ಥರ ಕೆಲಸಗಳು ಮಾಡಲಿ, ಒಳ್ಳೆಯ ಹೆಸರು ತಗೊಳ್ಳಿ. ಯಾಕಂದರೆ ಇವಾಗ ನಾವು ಮಾಡ್ತಾ ಇರೋದು ನೋಡ್ತಾ ಇದ್ದೀವಿ, ಇಂಥ ಸಮಾಜಕ್ಕೆ ಒಳ್ಳೆಯ ಕೆಲಸ ಮಾಡೋರು ಬೇಕು, ಅಂಥವ್ರು ನಾವು ಜೊತೆ ನಾವು ಇರಬೇಕು, ಅಂಥವ್ರು ನಾವು ಜೊತೆ ಇದ್ದು ಮಾಡಿಸ್ಬೇಕು, ಇಂಥ ಮಾಡೋರು ನಮ್ಮ ಜೊತೆಯಲ್ಲಿ ಇರಬೇಕು ಅಂತೇಳಿ ಇವತ್ತು ಒಂದು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರೋಕ್ಕೆ ನಾನು ಮತ್ತು ನಮ್ಮ ಡಿ ವಿ ಸಿ ಚಂದ್ರ ಚಂದ್ರಣ್ಣವರು ಬಂದು ಇವತ್ತು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದ್ದೀವಿ. ನಮಸ್ಕಾರ.
ನಮಸ್ಕಾರ. ನನಗೆ ಇವತ್ತೊಂದು ಶಕ್ತಿ ಬಂದಂಗೆ. ಯಾಕಂತಂದ್ರೆ ನಮ್ಮ ಸತ್ಯಣ್ಣ ನಮ್ಮನ್ನ ಸುಮಾರು ನಾಲ್ಕೈದು ವರ್ಷದಿಂದ ಯಾವುದೇ ಒಂದು ಬರ್ತ್ಡೇ ನಾವು ಬಿಡ್ದಿರ ನಮ್ಮ ಜೊತೆಯಲ್ಲಿ ಅವರೊಂದು ನಮ್ಗೆ ದೊಡ್ಡ ಶಕ್ತಿ ಬಂದಂಗೆ. ನಮ್ಮ ಸತ್ಯಣ್ಣ ಅವರಿಗೆ, ನನಗೆ ವಿಶ್ ಮಾಡಲು ಬಂದಿರುವಂಥ ಚಂದ್ರಣ್ಣ ಅವರಿಗೆ ತುಂಬ ತುಂಬ ಧನ್ಯವಾದಗಳು. ಯಾಕಂತಂದ್ರೆ ಅವ್ರ ಸೇವೆ ಮುಂದೆ ನಾವು ಸೇವೆ ಎಷ್ಟು ಅಲ್ಲ, ಆದ್ರೆ ಕೈ ಜೋಡಿಸ ನಾವಿದೀವಿ ಮಾಡೋ ಅನ್ನೋ ಒಂದು ಶಕ್ತಿ ಬೆನ್ನೆಲುಬಾಗಿ ನಿಂತಿರೋದಕ್ಕೆ ನಮಗೊಂಥರ ಶಕ್ತಿ. ನಮ್ಮ ಸತ್ಯಣ್ಣ ಅವರು ನಮ್ಗೆ ತುಂಬಾ ಅನೇಕ ವಿಷಯಗಳಲ್ಲಿ ನನ್ನ ಬೆನ್ನೆಲುಬಾಗಿ ನಿಂತಿದ್ದಾರೆ. ಮುಂದಿನ ದಿನಗಳಲ್ಲೂ ಹೀಗೆ ಇರಬೇಕು, ನಮ್ಮ ಒಡನಾಟ ಹೀಗೆ ಇರಬೇಕು ಅಂತ ನಾನು ಅಣ್ಣನ ಹತ್ರ ಬೇಡ್ಕೊಂತ ಇದ್ದೀನಿ. ಜೊತೆಯಲ್ಲಿರೋಣ, ನಮ್ಗೆ ಒಂದು ಸಹಾಯ ಮಾಡಿ ಅಣ್ಣ ಅಂತ ಹೇಳಿ ಬೇಡ್ಕೊಂತ ಇದ್ದೀನಿ. ಚಂದ್ರಣ್ಣ ಅವರು ಸುಮಾರು ಸರಿ ಎಲ್ಲ ಸತ್ಯಣ್ಣಗೆ ಒಂಥರ ಅವರಿಬ್ರು ಸ್ನೇಹಿತರಿಗಿಂತ ಇನ್ನ ಮಿಗಿಲಾದಷ್ಟು ಸ್ನೇಹ ಅವರಿಬ್ಬರದು. ಅವರಿಬ್ರು ಏನೇ ಮಾಡಲಿ ಒಂದೇ ತರ ಬರ್ತಾರೆ, ಒಂದೇ ಕಡೆ ಇರ್ತಾರೆ. ತುಂಬಾ ನನಗೂ ಸಂತೋಷ. ಈ ತರ ಲವಲವಿಕೆ ಇರೋದ್ರಿಂದ ನನಗೆ ತುಂಬಾ ಇಷ್ಟ ಆಗುತ್ತೆ. ನನಗೆ ಈ ಮಟ್ಟಕ್ಕೆ ಎಲ್ಲ ಬೆಳೆಸಿರುವಂತ ಮುಖಂಡರಿಗೂ, ಆ, ನಮ್ಮ ನಾಯಕರಾದಂಥ ಸತ್ಯಣ್ಣ ಅವ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.